ಕೃಷಿ ಮಂತ್ರಿಗಳು ಇವತ್ತು ನಮ್ಮ ಕಲಬುರಗಿ ಜಿಲ್ಲೆ ತೊಗರಿಯ ನಾಡಿನ ತೊಗರಿ ಬೆಳೆಗಾರರ ನೆರವಿಗೆ ಬರಬೇಕು. ತೊಗರಿ ಬೆಳೆಗಾರರಿಗೆ ಕಾಳಜಿ ಕಿಗ್ಲತ್ತಿತ್ತಂದ್ರೆ ಒಂದು ಕ್ವಿಂಟಲ್ ತೊಗರಿಗೆ 1,000 ರೂಪಾಯಿ ಇನ್ಸೆಂಟಿವ್ ಕೊಡಬೇಕು ಅಂತಕ್ಕಂಥ ಮಾತನ್ನು ನಾವು ಕೇಳ್ಕೊತೀವಿ. ಅದ್ರ ಜೊತೆಗೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಮ್ಯಾನ್ಮಾರ್, ಮಾಲ್ವಾ, ಮೊಜಾಂಬಿಕ್ ಮತ್ತು ಬ್ರೆಜಿಲ್ ದೇಶಗಳಿಂದ ಇವತ್ತು 3,89,999 ಮೆಟ್ರಿಕ್ ಟನ್ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಇಂಪೋರ್ಟ್ ಮಾಡ್ಕೊಂಡಿರ್ತಕ್ಕಂಥ ತೊಗರಿ ಮೇಲೆ ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಹಾಕಿಲ್ಲ. ಅದ್ರ ಮೇಲೆ ಶೇಕಡಾ 50% ಇಂಪೋರ್ಟ್ ಡ್ಯೂಟಿ ಹಾಕ್ಬೇಕು. ಆ ರೊಕ್ಕ ನಮ್ಮ ತೊಗರಿ ಬೆಳೆಗಾರರನ್ನ ಬಳಸಬೇಕು ಅಂತಕ್ಕಂಥ ಮಾತನ್ನು ಕೇಳ್ಕೊತೀವಿ. ಅದ್ರ ಜೊತೆಯಲ್ಲಿ ಆ ತೊಗರಿಗೆ ಎಷ್ಟು ರೇಟ್ ಕೊಡ್ತಾರೆ ಅಂತ ಕೇಳಿದ್ರೆ, ಆ ತೊಗರಿಗೆ 10,565 ರೂಪಾಯಿ ಪರ್ ಕ್ವಿಂಟಲ್ಗೆ ಇವತ್ತು ಕೇಂದ್ರ ಸರ್ಕಾರ ಅದು ಕೊಡ್ತಾ ಇದ್ರೆ, ನಮ್ಮ ತೊಗರಿಗೆ ಎಷ್ಟು ಕೊಡ್ತಾರೆ ಅವರು ಅಂತ ಕೇಳಿದ್ರೆ 8,000 ರೂಪಾಯಿ MSP ಕೊಡ್ತಾ ಇದಾರೆ. ಇದು ವಿತ್ ಡಾಟಾ ಇದೆ, ಡಾಕ್ಯುಮೆಂಟ್ ಇದೆ, ಸರ್ಕಾರದ ನಿಯಮ ಪ್ರಕಾರ ಅವ್ರು ಕೊಡ್ತಾ ಇದಾರೆ. ನಾವ್ ಹೇಳಕ್ಕೆ ಬಯಸ್ತಾ ಇದೀವಿ, ಅವ್ರ ತೊಗರಿ ಏನಿದೆ ಅಂತ ಕೇಳಿದ್ರೆ, ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಬೆಳಿಗ್ಗೆ ನಮ್ಮ ರೈತರು ಬ್ಯಾಳಿ ಹುಳುಬ್ಯಾಳಿ ಮನ್ಯಾಗ ಮಾಡಿದೇವೆ ಅಂತ ಕೇಳಿದ್ರೆ, ಆ ತೊಗರಿ ಬ್ಯಾಳಿ ಮಧ್ಯಾಹ್ನ 2 ಗಂಟೆಗೆ ತೊಗರಿ ಬ್ಯಾಳಿ ಹುಳುಬ್ಯಾಳಿ ಎಳಸ್ತದ, ಕರಿಬ್ಯಾಳಿ ಎಳಸ್ತದ. ನನ್ಕಿಂತ ಬಹುತೇಕ ನಿಮ್ಗೆಲ್ಲ ಚಲೋ ಗೊತ್ತಿದೆ ಅಂತ ನನ್ನ ಭಾವನೆ. ನಮಗೆ ನಮ್ಮ ಅಣ್ಣವ್ರಿಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಆದ್ರೆ ನಮ್ಮ ತೊಗರಿ 23% ಪ್ರೋಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿ, ಒಂದು ಎಗ್ಗಿನ ಸಮನಾಗಿರ್ತಕ್ಕಂಥ ನಮ್ಮ ತೊಗರಿ ಬ್ಯಾಳಿ. ನಮ್ಮ ತೊಗರಿ ಬೆಳಿಗ್ಗೆ ಬ್ಯಾಳಿ ಕರಿಬ್ಯಾಳಿ ಉಳ್ಬ್ಯಾಳಿ ಮಾಡಿದ್ರೆ ಮರುದಿನ ನಮ್ಮ ರೈತರು ನ್ಯಾಯ ರೊಟ್ಟಿ ಅಂತೇಳಿ ಹೊಲಕ್ಕೆ ಊಟ ಕಟ್ಕೊಂಡು ಹೋಗ್ತಾರೆ. ಅವಾಗಲೂ ಕೂಡ ಬ್ಯಾಳಿ ಎಳ್ಸೋದಿಲ್ಲ. ಅವ್ರಿಗೆ ಆ ರೇಟ್ ಕೊಟ್ಟು ನಮಗ್ ರೇಟ್ ಕೊಡ್ಲಾರ್ದೆ ಇರ್ತಕ್ಕಂಥದ್ದೇನಿದೆ, ಇದು ಆ ರೀತಿ ಆಗ್ಬಾರ್ದು ಅಂತಕ್ಕಂಥ ಮಾತನ್ನ ಒತ್ತಾಯನ ಮಾಡಕ್ ಕೊಟ್ಟಿವಿ. ಇದ್ರ ಜೊತೆಯಲ್ಲಿ ತೆಂಗು ಬೆಳೆಗಾರರ ಬಗ್ಗೆ ಕಾಳಜಿ ವಹಿಸಿದ್ರಿ, ಕೊಬ್ಬರಿ ಬೆಳೆಗಾರರ ಬಗ್ಗೆ ಕಾಳಜಿ ವಹಿಸಿದ್ರಿ. ಆದ್ರೆ ಕಾಫಿ ಬೋರ್ಡಿಗೆ ಕೊಟ್ಟಿರ್ತಕ್ಕಂಥ ರೊಕ್ಕ ಯಾವ SM Krishna ಮುಖ್ಯಮಂತ್ರಿ ಇದ್ದಾಗ ತೊಗರಿ ಬೋರ್ಡಿಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ ಬಿಟ್ರೆ ಇಲ್ಲಿವರೆಗೂ ನಯ್ಯ ಪೈಸಾ ಹಣ ತೊಗರಿ ಬೋರ್ಡ್ ಕೊಟ್ಟಿಲ್ಲ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ತೊಗರಿ ಬೋರ್ಡ್ ತೊಗರಿ ಬೆಳೆಗಾರರ ಪಾಲಿಗೆ ಸತ್ತಂತಿದೆ, ಜೀವಂತಿಲ್ಲ ಅಂತಕ್ಕಂಥ ಮಾತನ್ನ ಬರ್ತೀವಿ. ಹಿಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇರುವಂತ ಸಂದರ್ಭದಲ್ಲಿ ಇವತ್ತು ಭೀಮಾ ಪಲ್ಸಸ್ ಅಂತೇಳಿ ಇವತ್ತು ಪಾಕೆಟ್ ಅನ್ನ ಮಾಡಿ ಲಾಂಚ್ ಮಾಡಿದರೆ, ಆ ಲಾಂಚ್ ಮಾಡಿರುವಂತ ಸಂದರ್ಭದಲ್ಲಿ ಅದಕ್ಕೆ 1 ಕೋಟಿ ರೂಪಾಯಿ ರೊಕ್ಕನ್ನ ಕೊಟ್ರೆ, ಆದ್ರೆ ಲಾಂಚ್ ಮಾಡಿ ನಾವು ಕೇಳಕ್ಕೆ ಬಯಸ್ತೀವಿ, ನಿಮ್ಮ ಮಟೀರಿಯಲ್ ಸ್ವಾಮಿ ಮಷಿನರಿ ಎಲ್ಲಿದೆ, ಇವತ್ತು ಬಿಲ್ಡಿಂಗ್ ಎಲ್ಲಿದೆ, ಯಾವುದು ಇರಲಾರ್ದೇನೆ ಅಷ್ಟೆಲ್ಲ ಮಾಡಿ ಅಂತೇಳಿ ನಾವು ಕೇಳಕ್ಕೆ ಬಯಸ್ತೀವಿ. ಇವತ್ತಿನ ಸರ್ಕಾರಗಳಿಗೆ ನೀವು ಏನೇ ಮಾಡಿದ್ರು ಕೂಡ ಇವತ್ತು ತೊಗರಿ ಬೋರ್ಡ್ ಅನ್ನ ತೆಗೆದು ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡ್ ಅಂತ ಮಾಡಿದ್ರಿ. ಆ ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡ್ ಬಲಪಡಿಸಬೇಕು ಅಂತಕ್ಕಂಥ ಮಾತನ್ನ ನಾವು ನಿಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ, ಒತ್ತಾಯನ ಮಾಡ್ತಾ ಇದೀವಿ ಅನ್ನೋಂಥ ಮಾತು ಹೇಳ್ಬತ್ತಿ. ಕಾಫಿ ಬೋರ್ಡಿಗೆ 5 ಲಕ್ಷ ರೂಪಾಯಿ 3 ಬಾರಿ ರೊಕ್ಕ ಕೊಟ್ಟರೆ ಅದನ್ನ ಬಲಪಡಿಸಕ್ಕೆ, ಒಂದು ಬಾರಿ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಕೊಬ್ಬರಿ ಬೆಳೆಗಾರ ಬಗ್ಗೆ ಕಾಳಜಿ ತೋರಿಸಿದ್ರಿ, ಅಡಿಕೆ ಬೆಳೆಗಾರ ಬಗ್ಗೆ ಕಾಳಜಿ ತೋರಿಸಿದ್ರಿ, ನಮ್ಮ ತೊಗರಿಯ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬೆಳೆಗಾರರಿಗೆ ಬೇಜವಾಬ್ದಾರಿ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಟ್ಟಿ ಹಚ್ಚಿರ್ತಕ್ಕಂಥ ನೀತಿಯನ್ನ ಇವತ್ತು ನಾವು ಖಂಡಿಸ್ತಾ ಇದೀವಿ ಅಂತಕ್ಕಂಥ ಮಾತು ಹೇಳ್ಬತ್ತೀವಿ. ಈಗಾಗಲೇ ತೊಗರಿ ಮೋಲಟ್ಗ ಗೂಳೂರು ಬ್ರಿಡ್ಜ್ ಕಮ್ ಬ್ಯಾರೇಜ್ ಎಣ್ಣೆ ನಡೆದ ಕೇಳ್ತಿದ್ರು ಸಿದ್ದರಾಮ್ ದಣ್ಣೂರ್, ಅಶೋಕ್ ಹೂಗಾರ್, ಶರಣಗೌಡ ಪಾಟೀಲ್, ನಮ್ಮ ಇನ್ನೊಬ್ರು ಬಸವರಾಜ್ ಅವರು ಇದ್ದಾರೆ, ಹಲವಾರು ಜನ ಗೆಳೆಯರಿದ್ದಾರೆ, ಸಂತೋಷ್ ಮಲ್ಗೊಂಡ್. ಎಷ್ಟು ದಿನ ಹಿಡಿದು ಕೇಳಿದ್ರು ಕೂಡ ಇವತ್ತಿಗೂ ಕೂಡ ಕುಂಡಿಗೆ ಕೊರಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಕೇಳಕ್ ಬಯಸ್ತೀವಿ, ನೀವೇನು ಮನುಷ್ಯರಿದ್ರ ಏನಪ್ಪ ರಾಕ್ಷಸರಿದ್ರಲ್ಲೇ ಕಾಣ್ರಿ ಅಂತಕ್ಕಂಥ ಮಾತನ್ನು ಇವತ್ತಿನ ಸಂದರ್ಭ ಕೇಳಕ್ ಬಯಸ್ತೀವಿ. ಯಾಕೆ ಮಾತನ್ನ ಹೇಳ್ತಾ ಇದೀವಿ ಅಂತ ಕೇಳಿದ್ರೆ, ನಮಗೆ ರೈತರಿಗೆ ಬೇಕಾದಂತ ಸಮಯದಲ್ಲಿ ನೀರು ಕೊಡಲ್ಲ, ರೈತರಿಗೆ ಬೆಳೆಗಳನ್ನ ಒಣಗೋದ್ರು ಕೂಡ ನೀರು ಕೊಡ್ಲಾರಂತ ಪರಿಸ್ಥಿತಿನ ನಿರ್ಮಾಣ ಮಾಡ್ತಾ ಇದ್ದೀರಿ. ಇವತ್ತು ಒಂದು ಕಡೆಗೆ ಇನ್ನೊಂದು ಕಡೆ ಪರಿಸ್ಥಿತಿ ಏನಾಗಿದೆ ಅಂತ ಕೇಳಿದ್ರೆ, ಮೊನ್ನೆ ಬೆಳಗಾವಿ ಚಳಿಗಾಲದ ಅಧಿವೇಶನ ಅವತ್ತು ನಡೆದಂತ ಸಂದರ್ಭದಲ್ಲಿ.